ನಾವು ಸಾಕು ಪ್ರಾಣಿಗಳು ಏನೇನಿದೆಯೋ ಹಸು, ಮೇಕೆ, ಕುರಿ, ಎಮ್ಮೆ ಎಲ್ಲದಕ್ಕೂ ಕೊಡ್ಬೋದು. ರಿಚ್ ಪ್ರೋಟೀನ್ ಇರೋ ಅಂಥ ಗಿಡ ಇದು. ಸಾಕಷ್ಟು ವರ್ಷದಿಂದ ಇದೆ. ನಮ್ಮ ರೈತರು ಬೆಳೀತಾ ಇಲ್ಲ. ಯಾಕೆಂತಂದರೆ ಸೂಪರ್ ನೇಪಿಯರ್ ಬಂದು ನಮ್ಮ ರೈತರನ್ನ ಹಾಳು ಮಾಡಿಬಿಟ್ಟಿದೆ. ಸೂಪರ್ ನೇಪಿಯರ್ ಅದು ಇಳುವರಿ ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಬರೀ ಸೂಪರ್ ನೇಪಿಯರ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ದಾರೆ. ಇದನ್ನು ಸೂಪರ್ ನೇಪಿಯರ್ಗೆ ಹೋಲಿಸಿದ್ರೆ ಇಳುವರಿ ಕಡಿಮೆ ಇರುತ್ತೆ. ಬಟ್ ನಮಗಿದು ಹೆಲ್ತಿ ಫುಡ್. ಇದು ಸೂಪರ್ ನೇಪಿಯರಲ್ಲಿ ನಮ್ಮ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಯಾವುದೇ ಊರಲ್ಲಿ ಹಸುಗಳಿಗೆ ಕಾಲು ಬಿದ್ದೋಗ್ತಾ ಇರಲಿಲ್ಲ. ಈಗ ಪ್ರತಿ ಡೈರಿಗೆ ಹಸುಗಳು ಎತ್ತೋದಕ್ಕೆ ಒಂದೊಂದು ಮಿಷಿನ್ ಕೊಟ್ಬಿಟ್ಟಿದ್ದಾರೆ. ಕಾರಣ ಏನು ಅಂದರೆ ನಮ್ಮ ಸೂಪರ್ ನೇಪಿಯರ್ ಬಳಸಿ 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 ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗ್ತಾ ಇದೆ. ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗ್ತಾ ಇರೋದು ಏನಕ್ಕೆ ಅಂತೇಳಿ ಡಾಕ್ಟ್ರುಗಳು ಹೇಳ್ತಾ ಇಲ್ಲ ನಮ್ಮ ಜನಗಳಿಗೆ, ರೈತರುಗಳು ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ. ಈ ಥರದ ಮೇವುಗಳನ್ನ ಹಾಕಿದ್ರೆ ನಮ್ಮ ಯಾವುದೇ ರಾಸುಗಳಿಗಾಗಲಿ ಅಥವಾ ಮೇಕೆ ಕುರಿಗಳಿಗಾಗಲಿ ಏನೂ ಪ್ರಾಬ್ಲಮ್ ಬರಲ್ಲ. ಇದನ್ನು ಕೊಡೋದ್ರಿಂದ ನಾವು ರೈತರು ಏನು ಬಳಸ್ತಾ ಇದ್ದಾರೆ, ಇಂಡಿ ಬೂಸ ಅಂತ ಏನು ಬಳಸ್ತಾ ಇದ್ದಾರೋ ಅದನ್ನು ಕೂಡ ಅವಶ್ಯಕತೆ ಇರಲ್ಲ. 100% ನಾನು ಗ್ಯಾರಂಟಿ ಕೊಡ್ತೀನಿ ಸರ್. ಹಾಲಿನ ಇಳುವರಿ ಏನು ತೊಗೋತಾ ಇದ್ದಾರೆ ರೈತರು, ಇಂಡಿ ಬೂಸ ಹಾಕಿ ಏನು ತೊಗೊತಾ ಇದ್ದಾರೋ, ಇಂಡಿ ಬೂಸ ಇಲ್ಲದೇ ಇನ್ನೂ ಜಾಸ್ತಿ ಇಳುವರಿ ತೊಗೋಬೋದು. ಪ್ರತಿ ಸರಿ ನಿಮ್ಗೆ ಉಳುಮೆ ಮಾಡೋದಿರಲ್ಲ, ಡ್ರಿಪ್ ಎತ್ತಿ ಡ್ರಿಪ್ ಹಾಕಂಗಿರಲ್ಲ, ಯಾವುದೇ ಪೆಸ್ಟಿಸೈಡ್ ಇದಕ್ಕೆ ಹೊಡಿಯಂಗಿಲ್ಲ. ಜೋಳಕ್ಕೆ ಕನಿಷ್ಠ 3ರಿಂದ 4 ಸರಿ ಔಷಧಿ ಹೊಡಿಬೇಕು, ಇಲ್ಲ ಅಂತಂದರೆ ಹುಳುಗಳು ತಿಂದಾಗ್ತವೆ. ಈಗ ಇದಕ್ಕೆ ಯಾವುದೇ ರೀತಿಯಾದ ಪೆಸ್ಟಿಸೈಡ್ಸ್ ಹೊಡಿಯಂಗಿಲ್ಲ. ಇದರಲ್ಲಿ ಒಂದು ಬೆನಿಫಿಟ್ ಏನು ನಮಗೆ ಅಂತಂದರೆ ಕಾಂಡದ ಸಮೇತ ತಿಂದಾಗ್ತವೆ.